ಆಗ್ತಾ ಇದೆ ನಮಗೆ. ಇವತ್ತು ಮಂಜಣ್ಣ ಅವ್ರಿಗೆ ಇಲ್ಲಿ ಬಂದು ನಾವೆಲ್ಲ ವಿಶೇಷವಾಗಿ ಈ ದಿನದ ಒಂದು ಶುಭಾಶಯಗಳನ್ನ ತಿಳಿಸಿ, ಅವ್ರಿಗೆ ಮುಂದಿನ ದಿನಗಳಲ್ಲಿ ದೇವರು ಆರೋಗ್ಯ, ಐಶ್ವರ್ಯ ಮತ್ತು ಎಲ್ಲ ಜನಗಳಿಗೆ ಅತಿ ಹೆಚ್ಚಾಗಿ ಕೆಲಸ ಮಾಡುವಂಥ ಒಂದು ಶಕ್ತಿಯನ್ನು ಕೊಡಲಿ, ಅಧಿಕಾರವನ್ನು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಮುಖ್ಯವಾಗಿ ಅವರು ನಮ್ಮ ಭಾಗಕ್ಕೆ ಹೆಸರುಘಟ್ಟ ಬ್ಲಾಕ್ಗೆ ಅಧ್ಯಕ್ಷರಾಗಿರೋದು ನಮ್ಮೆಲ್ಲರ ಸೌಭಾಗ್ಯ. ಅವರಂಥ ನಾಯಕರಿಗೆ ಇಂಥ ಒಂದು ಸ್ಥಾನ ಕೊಟ್ಟಿರುವಂಥ ನಮ್ಮ ಪಕ್ಷದ ಎಲ್ಲ ನಾಯಕರಿಗೂ ಸಹ ನಾನು ಧನ್ಯವಾದ ಅರ್ಪಿಸ್ತೀನಿ.
ನಿಮ್ಮ ಹೆಸರು ಮೇಡಮ್?
ಸಂಧ್ಯಾ ಅಂತ, ಕಸಗಟ್ಟಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ವಿಶೇಷವಾಗಿ ಮಂಜಣ್ಣವ್ರದ್ದು ನಮ್ಮದು ಒಡನಾಟ ಸುಮಾರು 30 ವರ್ಷದ ಒಡನಾಟ ರಾಜಕೀಯ ಜೀವನದಾಗೆ. ಅವರ ವಿಶೇಷವಾಗಿ ಇವತ್ತು ಹುಟ್ಟುಹಬ್ಬಕ್ಕೆ ನಾವೆಲ್ಲ ಕಸಗಟ್ಟಪುರ ಗ್ರಾಮ ಪಂಚಾಯತಿ ಸದಸ್ಯರುಗಳು ನಾವೆಲ್ಲ ಬಂದಿದ್ದೀವಿ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೀವಿ. ದೇವರು ಅವ್ರನ್ನ ಇನ್ನೂ ಆರೋಗ್ಯವಾದ ಜೀವನ ಕೊಟ್ಟು ಸುಖ ಶಾಂತಿ ಕೊಡಲಿ ಅಂತ ಹಾರೈಸೋಕ್ಕೆ ನಾವೆಲ್ಲ ಬಂದಿದ್ದೀವಿ. ಮಂಜಣ್ಣವ್ರ ಶುಭವಾಗಲಿ. Is A dynamic leader. ಕಮ್ಮಿ ಸಮಯದಾಗೆ ಒಳ್ಳೆ ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ಪ್ರಪ್ರಥಮವಾಗಿ ಸ್ಥಾನ ಕೊಡಬೇಕು ಅಂದರೆ ಅದು ಅದ್ದೇ ಮಂಜಣ್ಣವ್ರು ಮಾತ್ರ ಸಾಧ್ಯ. ಅದು ಆ ಸಂಘಟನೆ ಶಕ್ತಿ ಇದೆ, ಆ ಚಾತುರ್ಯತೆ ಇದೆ, ಪಕ್ಷನ ಮುನ್ನಡೆಸುವಂಥ ಕೀರ್ತಿ ಅವರಲ್ಲಿ ಇದೆ. ಅದೇ ಥರ ನಡೆಸ್ತಾ ಇದ್ದಾರೆ. ಅವ್ರಿಗೆ ಬೆನ್ನೆಲುಬಾಗಿ ನಾವೆಲ್ಲ ಇರ್ತೀವಿ. ಮಂಜಣ್ಣವ್ರಿಗೆ ವಿಶೇಷವಾಗಿ ಪಕ್ಷದ ಜವಾಬ್ದಾರಿ ಕೊಟ್ಟ ನಂತರ ಕಾಂಗ್ರೆಸ್ ಪಕ್ಷದ ಒಂದು ಚಿಗುರು ಎಲ್ಲ ಕಡೆ ಒಂದು ಆಸೆ ಮೂಡಿದೆ. ಕಾಂಗ್ರೆಸ್ ಪಕ್ಷ ಇದೆ, ನಮ್ಮ ನಾಯಕರಿದ್ದಾರೆ ಅಂದ್ಬಿಟ್ಟು ಮಂಜಣ್ಣವ್ರು ತೋರಿಸ್ಕೊಟ್ಟಿದ್ದಾರೆ. ಅದರಿಂದ ನಾನು ಅವ್ರ ಮನೆ ಹತ್ರ ಬಂದು ವಿಶೇಷವಾಗಿ ನಾವು ಅಭಿನಂದನೆ ಸಲ್ಲಿಸೋಕ್ಕೆ ಬಂದಿದ್ದೀವಿ. Thank you.
ನಿಮ್ಮ ಹೆಸರು?
B Chand Pasha, KPCC general secretary minority.